ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಸಮಗ್ರ ಶಿಕ್ಷಣ ಕರ್ನಾಟಕ ನಲಿಕಲಿ ಒಂದು ಮತ್ತು ಎರಡನೇ ತರಗತಿಯ ಕನ್ನಡದ ಅಭ್ಯಾಸದ ಹಾಳೆಗಳು, ಎರಡು ಮತ್ತು ಮೂರನೇ ತರಗತಿಯ ಮಕ್ಕಳ ಸೇತುಬಂಧ ಕಲಿಕೆಗಾಗಿ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಅಥಣಿ ವಲಯ ಅಥಣಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಸಂಕೋನಟ್ಟಿ ಹಾಗೂ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳ ಒಂದು ಮಾರ್ಗದರ್ಶನದಂತೆ ನಮ್ಮ ಒಂದು ಇಲಾಖೆ ಒಂದು ಅರವತ್ತು ದಿನಗಳ ಒಂದು ಅಭ್ಯಾಸದ ಹಾಳೆಗಳನ್ನು ನಮಗೆ ನೀಡಿದ್ದಾರೆ. ಆ ಒಂದು ಅಭ್ಯಾಸದ ಹಾಳೆಗಳಲ್ಲಿ ಅರವತ್ತು ದಿನದ ಅಭ್ಯಾಸದ ಹಾಳೆಗಳಲ್ಲಿ ಒಂದು ಮತ್ತು ಎರಡು ಮೂರು ಮೂರನೇ ತರಗತಿಯ ಮೂರು ವರ್ಗದ ಅಭ್ಯಾಸದ ಹಾಳೆಗಳ ನಮಗೆ ಅರವತ್ತು ದಿನಗಳ ಅಭ್ಯಾಸದ ಹಾಳೆಗಳನ್ನು ನೀಡಿದ್ದಾರೆ. ಅದರಲ್ಲಿ ನಾನು ಎರಡು ಎರಡು ಮತ್ತು ಮೂರನೆಯ ತರಗತಿಯ ಕನ್ನಡದ ಅಭ್ಯಾಸದ ಹಾಳೆಗಳ ವಿಡಿಯೋವನ್ನು ಇಲ್ಲಿ ನೀಡಿದ್ದೇನೆ. ಈ ಒಂದು ಈ ಒಂದು ವಿಡಿಯೋವನ್ನು ಮಾರ್ಗದರ್ಶನ ಮಾಡ್ತಿರುವವರು ಶಿಕ್ಷಕಿ ಶ್ರೀಮತಿ ಶೋಭಾ ಸಿ ಪಾಟೀಲ್, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಸತ್ತಿ, ಅಥಣಿ ತಾಲೂಕಾ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ. ನಲಿಯುತ್ತಾ ಕಲಿಯೋಣ ಮಕ್ಕಳೇ. ಈಗ ಎರಡನೆಯ ತರಗತಿಯ ಮಕ್ಕಳ ಸೇತುಬಂಧ ಕಲಿಕೆಗಾಗಿ ಯಾವ ಯಾವ ಅಭ್ಯಾಸದ ಹಾಳೆಗಳನ್ನು ನಾವು ದಿನನಿತ್ಯ ಯಾವ ಯಾವ ಅಭ್ಯಾಸದ ಹಾಳೆಗಳನ್ನು ಮಾಡೋಣ ಅಂತ ನೋಡೋಣ ಮಕ್ಕಳೇ. ಮೊದಲನೇ ದಿನ, ಇದು ಎರಡನೆಯ ತರಗತಿಯ ಮಕ್ಕಳಿಗಾಗಿ ಮೊದಲನೆಯ ದಿನ ಬೇಲಿ ಮೇಲೆ ಹಾರಾಡಿ. ಈ ಒಂದು ಹಾಡನ್ನು ರಾಗಬದ್ಧವಾಗಿ ಒಂದು ಹಿರಿಯರ ಸಹಾಯದಿಂದ ಮಕ್ಕಳಾದವರು ಇದನ್ನು ಹಾಡಲು ಮನೆಯಲ್ಲಿ ಪ್ರಯತ್ನಿಸಬೇಕು. ಇದು ಮೊದಲನೇ ದಿನ, ಜುಲೈ ಒಂದರಿಂದ ಇದು ಪ್ರಾರಂಭವಾಗುತ್ತದೆ. ಇದು ಮೊದಲನೇ ದಿನ ಬೇಲಿ ಮೇಲೆ ಹಾರಾಡಿ. ಈ ಹಾಡನ್ನು ಏನು ಮಾಡಬೇಕಂದ್ರೆ ಮಕ್ಕಳಿಗೆ ತಿಳಿಯುತ್ತಲ್ಲ, ಹಿರಿಯರ ಸಹಾಯದಿಂದ ರಾಗಬದ್ಧವಾಗಿ ಹಾಡಲು ಪ್ರಯತ್ನ ಮಾಡಬೇಕು. ಅದೇ ರೀತಿಯಾಗಿ ಜುಲೈ ಎರಡನೇ ದಿನ ಚಿನ್ನದ ಮೊಟ್ಟೆ ಇಡುವ ಕೋಳಿ, ಈ ಅಭ್ಯಾಸದ ಹಾಳೆಯನ್ನು ಕೂಡ ಹಿರಿಯರ ಸಹಾಯ ಪಡೆದುಕೊಂಡು ಹಿರಿಯರ ಸಹಾಯ ಪಡೆದುಕೊಂಡು ಕೇಳಲು ಪ್ರಯತ್ನಿಸಬೇಕು. ಮೂರನೇ ದಿನ ಮೂರನೇ ದಿನ ಏನು ಮಾಡಬೇಕು ಅಂದ್ರೆ ಕೇಳಿ ಮಕ್ಕಳೇ, ಚುಕ್ಕಿಯನ್ನು ಸೇರಿಸೋಣ. ಈ ಅಭ್ಯಾಸದ ಹಾಳೆಯನ್ನು ಬಾಣದ ಗುರುತನ್ನು ಆಧರಿಸಿ ಚುಕ್ಕಿಯನ್ನು ಸೇರಿಸಲು ಪ್ರಯತ್ನ ಮಾಡಬೇಕು.
ನಾಲ್ಕನೇ ದಿನ ಸಹ ಕೂಡ ಅದೇ ರೀತಿಯಾಗಿ ಚುಕ್ಕಿಯನ್ನು ಸೇರಿಸಿ ಒಂದು ಸೇರಿಸಲು ಪ್ರಯತ್ನ ಮಾಡಬೇಕು. ಮತ್ತು ನಿನಗಿಷ್ಟವಾದ ಚಿತ್ರ ಬರೆ, ನಿಮಗೆ ಯಾವುದೇ ಇಷ್ಟ ಆಗುತ್ತಲ್ಲ ಆ ಚಿತ್ರವನ್ನು ತೆಗೆಯಲು ಪ್ರಯತ್ನ ಮಾಡಬೇಕು. ಅದೇ ರೀತಿಯಾಗಿ ಐದನೇ ದಿನ ಐದನೇ ದಿನ ಯಾವ ಅಭ್ಯಾಸದ ಹಾಳೆ ಬರುತ್ತಂದರೆ ಚಂದ ಮಾಮ ಬಾರಯ್ಯ. ಈ ಒಂದು ಹಾಡನ್ನು ಕೂಡ ಮಕ್ಕಳೇ ಹಿರಿಯ ಸಹಾಯದಿಂದ ಹಿರಿಯರ ಸಹಾಯದಿಂದ ಏನು ಮಾಡಬೇಕು? ರಾಗಬದ್ಧವಾಗಿ ಹಾಡಲು ಮಕ್ಕಳೇ ಪ್ರಯತ್ನ ಮಾಡಬೇಕು. ಆರನೇ ದಿನ ಆರನೇ ದಿನ ಕೂಡ ಚುಕ್ಕಿ ಸೇರಿಸಿ ಚಿತ್ರ ಬರೆಯೋಣ. ನೋಡಿ ಮಕ್ಕಳೇ, ಬಾಣದ ಗುರುತನ್ನು ಆಧರಿಸಿ ಚುಕ್ಕಿಗಳನ್ನು ಸೇರಿಸಲು ಪ್ರಯತ್ನ ಮಾಡಬೇಕು. ನಂತರ ಖಾಲಿ ಜಾಗದಲ್ಲಿ ಅದರಂತೆ ನಾವು ಬರೆಯಬೇಕು. ಏಳನೇ ದಿನ ಏಳನೇ ದಿನ ಅಭ್ಯಾಸದ ಹಾಳೆ ನೋಡಿ ಮಕ್ಕಳೇ, ಶಾಲೆಗೆ ಹೋಗುವೆ ಶಾಲೆಗೆ ಹೋಗುವೆ. ಈ ಅಭ್ಯಾಸದ ಹಾಳೆಯಲ್ಲಿ ಒಂದು ಹಾಡನ್ನು ಕೊಟ್ಟಿದ್ದಾರೆ, ಶಾಲೆಗೆ ಹೋಗುವೆ ಎನ್ನುವ ಹಾಡನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಹಿರಿಯರ ಸಹಾಯದಿಂದ ಹಾಡಲು ಮಕ್ಕಳು ಪ್ರಯತ್ನ ಮಾಡಬೇಕು. ಇಷ್ಟು ಏಳನೇ ತರಗತಿಯ ಮಕ್ಕಳ ಒಂದು ಅಭ್ಯಾಸದ ಹಾಳೆಗಳನ್ನು ನೋಡಿದ್ರಿ. ಇನ್ನು ಅದೇ ರೀತಿಯಾಗಿ ಮೂರನೇ ತರಗತಿಯ ಮಕ್ಕಳ ಸೇತುಬಂಧ ಕಲಿಕೆಗಾಗಿ ಕನ್ನಡದ ಅಭ್ಯಾಸದ ಹಾಳೆಗಳು. ಮೊದಲನೇ ದಿನ ಮತ್ತು ಎರಡನೇ ದಿನ ಬೆಳ್ಳಿ ಚುಕ್ಕಿ ಮೂಡಿತಕ್ಕ ಈ ಹಾಡು ಪೂರ್ವ ಪೂರ್ವ ಸಿದ್ಧತಾ ಚಟುವಟಿಕೆಯಲ್ಲಿ ಬರುತ್ತದೆ. ಇದನ್ನು ಕೂಡ ಮೂರನೇ ತರಗತಿಯ ಮಕ್ಕಳು ರಾಗಬದ್ಧವಾಗಿ ಒಂದು ಹಿರಿಯರ ಸಹಾಯದಿಂದ ಹಾಡಲು ಪ್ರಯತ್ನ ಮಾಡಬೇಕು. ಇನ್ನು ಮೂರು ಮತ್ತು ನಾಲ್ಕನೇ ದಿನ ಮೂರು ಮತ್ತು ನಾಲ್ಕನೇ ದಿನ ಮೂರನೇ ಮೂರನೆಯ ತರಗತಿಯ ಒಂದು ಮಕ್ಕಳಿಗೆ ಮೂರು ಕೊಡಲಿಗಳು ಮೂರು ಕೊಡಲಿಗಳು ಅನ್ನೋದು ಒಂದು ಕಥೆಯನ್ನು ಬರುತ್ತದೆ. ಆ ಕತೆ ಏನು ಮಾಡಬೇಕಂದ್ರೆ ಮಕ್ಕಳೇ, ಹಿರಿಯರ ಸಹಾಯದಿಂದ ಅದನ್ನು ಕೇಳಿ ನೀವು ಅದನ್ನು ಮತ್ತೆ ಹೇಳಲು ಪ್ರಯತ್ನ ಮಾಡಬೇಕು. ಇನ್ನೊಂದು ಅಭ್ಯಾಸದ ಹಾಳೆ ಅದರಲ್ಲಿ ಬರುತ್ತದೆ, ಕೆಳಗಿನವುಗಳಿಗೆ ಚುಕ್ಕಿಗಳನ್ನು ಸೇರಿಸಿ ದಾರಿ ತೋರಿಸು. ಅಲ್ಲಿ ಕೆಳಗೆ ಚುಕ್ಕಿ ಸೇರಿಸುವುದಿದೆ, ಚುಕ್ಕಿಗಳನ್ನು ಸೇರಿಸಿ ಅದನ್ನು ದಾರಿ ತೋರಿಸಲು ಮಕ್ಕಳಾದವರು ಪ್ರಯತ್ನ ಮಾಡಬೇಕು. ಐದು ಮತ್ತು ಆರನೇ ದಿನ ಮೂರನೇ ತರಗತಿಯ ಮಕ್ಕಳು ಐದು ಮತ್ತು ಆರನೇ ದಿನ ಏನು ಮಾಡಬೇಕಂದ್ರೆ, ಮಾದರಿಯಂತೆ ನಿನ್ನ ಹೆಬ್ಬಟ್ಟನ್ನು ಬಣ್ಣದಲ್ಲಿ ಇಂಕು, ದ್ರವರೂಪದ ಬಣ್ಣ ಇತ್ಯಾದಿ ಅದ್ದಿ ಬಿಳಿ ಹಾಳೆಯ ಮೇಲೆ ಒತ್ತುವ ಮೂಲಕ ಈ ರೀತಿಯ ಬೇರೆ ಬೇರೆ ಚಿತ್ರಗಳನ್ನು ರಚಿಸು.
ಮಕ್ಕಳೇ, ಬಿಳಿ ಬಣ್ಣ ಬಿಳಿ ಒಂದು ಹಾಳೆ ಮೇಲೆ ಹೆಬ್ಬಟ್ಟನ್ನು ತೆಗೆದು ಹೆಬ್ಬಟ್ಟನ್ನು ಇಂಕು ಅನ್ನೋ ದ್ರವರೂಪದ ಒಂದು ದ್ರವರೂಪದ ಬಣ್ಣಗಳಲ್ಲಿ ಅದ್ದಿ ಆ ಒಂದು ಚಿತ್ರವನ್ನು ರಚಿಸಲು ಪ್ರಯತ್ನ ಮಾಡಬೇಕು. ಇದು ಮತ್ತು ಐದು ಮತ್ತು ಆರನೇ ದಿನ. ಇನ್ನೊಂದು ಬರುತ್ತೆ ಐದು ಮತ್ತು ಆರನೇ ದಿನ ಪೂರ್ವ ಸಿದ್ಧತಾ ಚಟುವಟಿಕೆ. ರಂಗೋಲಿಗೆ ಸೂಚನೆಯಂತೆ ಬಣ್ಣ ಅಥವಾ ರಂಗೋಲಿ ಪುಡಿ ಹಾಕು. ನೋಡಿ ಮಕ್ಕಳೇ, ಒಂದು ಅನ್ನು ನೋಡ್ರಿ, ರಂಗೋಲಿಯ ಪಕ್ಕಕ್ಕೆ ಕೊಟ್ಟಿದ್ದಾರೆ ಅಲ್ಲಿ. ಒಂದು ಅನ್ನೋ ಒಂದು ಸಂಖ್ಯೆಗೆ ಹಸಿರು ಬಣ್ಣ ತುಂಬಿ, ಎಲ್ಲೆಲ್ಲಿ ಒಂದಿದೆಯಲ್ಲ ಅಲ್ಲಿ ಹಸಿರು ಬಣ್ಣ ತುಂಬಿ. ಎರಡು ಅನ್ನೋದ ಕಡೆ ಹಳದಿ ಬಣ್ಣ ತುಂಬಿ. ಮೂರು ಅನ್ನೋ ಸಂಖ್ಯೆ ಕಡೆ ಏನು ಮಾಡ್ಬೇಕು ನೀವು? ಗುಲಾಬಿ ಬಣ್ಣವನ್ನು ತುಂಬಿ. ಅದೇ ರೀತಿಯಾಗಿ ನಾಲ್ಕಕ್ಕೆ ನೀಲಿ ಬಣ್ಣವನ್ನು ತುಂಬಿ. ಈ ರೀತಿಯಾಗಿ ಐದು ಮತ್ತು ಆರನೇ ದಿನ ಒಂದು ಅಭ್ಯಾಸದ ಹಾಳೆಗಳನ್ನು ಬಿಡಿಸಲು ಪ್ರಯತ್ನ ಮಾಡಿ. ಏಳು ಮತ್ತು ಎಂಟನೇ ದಿನ ಒಂದು ಅಭ್ಯಾಸದ ಹಾಳೆ ಯಾವುದು ಬರುತ್ತಂತ ಕೇಳಿ ಮಕ್ಕಳೇ. ಕೆಳಗಿನ ಗುಣಿತಾಕ್ಷರಗಳನ್ನು ಗಮನಿಸು, ನಂತರ ಗುಂಪಿಗೆ ಸೇರಿದ ಪದ ಅಕ್ಷರ ಬರೆಯೇ. ಅದೇ ರೀತಿಯಾಗಿ ಕೆಳಗೆ ನೀಡಿರುವ ಅಕ್ಷರಗಳಿಂದ ಪ್ರಾರಂಭವಾಗುವ ಪದ ರಚಿಸು ಮತ್ತು ಕೆಳಗಿನ ಅಕ್ಷರಗಳನ್ನು ಬಳಸಿ ಪದ ರಚಿಸು. ಕೆಳಗಿನ ವಾಕ್ಯಗಳನ್ನು ನಕಲು ಮಾಡು. ಹೀಗೆ ಎರಡು ಮತ್ತು ಮೂರನೇ ತರಗತಿಗಳ ಸೇತುಬಂಧದ ಒಂದು ಕೆಲವೊಂದು ನಾವು ಏನು ಮಾಡಿದ್ವಿ ಈಗ ಅಭ್ಯಾಸದ ಹಾಳೆಗಳನ್ನು ನೋಡಿದ್ವಿ. ಎಷ್ಟು ಎಂಟು ದಿನದ ಈ ಅರವತ್ತು ದಿನಗಳಲ್ಲಿ ಅಭ್ಯಾಸದ ಹಾಳೆಗಳನ್ನು ಏನು ಇಲಾಖೆ ಆದೇಶ ಮಾಡಿದೆಯಲ್ಲ, ಆ ಅರವತ್ತು ದಿನಗಳಲ್ಲಿ ನಾನು ಈಗ ಎರಡು ಮತ್ತು ಮೂರನೇ ತರಗತಿಯ ಅಭ್ಯಾಸದ ಹಾಳೆಗಳನ್ನು ಎಂಟು ದಿನದ ಅಭ್ಯಾಸದ ಹಾಳೆಗಳನ್ನು ಮಾತ್ರ ನಾನು ಇಲ್ಲೇ ನೀಡಿದ್ದೇನೆ. ಈ ಅಭ್ಯಾಸದ ಅಭ್ಯಾಸದ ಹಾಳೆಗಳನ್ನು ಅದು ಎಲ್ಲ ಒಂದು ಶಿಕ್ಷಕರು ಎಲ್ಲ ಒಂದು ಮಕ್ಕಳಿಗೆ ಒಂದು ಮುಟ್ಟುವಂತೆ ವ್ಯವಸ್ಥೆ ಮಾಡಬೇಕು. ಇನ್ನು ಮುಂದೆ ಎರಡು ಮತ್ತು ಮೂರನೇ ತರಗತಿಯಲ್ಲಿ ಬಂದಂಥ ಅಭ್ಯಾಸದ ಹಾಳೆಗಳಲ್ಲಿ ಬಂದಂಥ ಕೆಲವೊಂದು ಹಾಡುಗಳಿವೆ, ಕತೆಗಳಿವೆ. ಆ ಒಂದು ಕೆಲವೊಂದು ವಿಡಿಯೋಗಳನ್ನು ನಾವು ಮುಂದಿನ ಒಂದು ಹಂತದ ವಿಡಿಯೋಗಳಲ್ಲಿ ನಾನು ಹಾಡನ್ನು ಕೂಡ ರಾಗಬದ್ಧವಾಗಿ ಹಾಡುವುದರ ಮುಖಾಂತರ, ಕತೆಗಳನ್ನು ವಿವರಣೆ ಮಾಡುವುದರ ಮುಖಾಂತರ ಮುಂದಿನ ಒಂದು ವಿಡಿಯೋಗಳಲ್ಲಿ ನಾನು ಬಿಡುತ್ತೇನೆ. ಇದು ಈ ಒಂದು ವಿಡಿಯೋ ನಿಮಗೆ ನಿಮಗೆ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ ಸಬ್ಸ್ಕ್ರೈಬ್ರೊಂದಿಗೆ ಇದನ್ನು ಇನ್ನೊಬ್ಬರಿಗೆ, ನಿಮ್ಮ ಸ್ನೇಹಿತರಿಗೆ ಹಾಗೂ ಎಲ್ಲ ಒಂದು ಶಿಕ್ಷಕರಿಗೆ ಶೇರ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದಗಳು.